ಪ್ರತಿಯೊಂದು ಮನೇಲೂ ಮಕ್ಕಳಿರುವಾಗ ಅವರು ಮ್ಯಾಗಿನ ಕೇಳೋದು, ನೂಡಲ್ಸ್ನ ನಾವು ರೆಡಿಮೇಡನ್ನು ತಂದುಕೊಟ್ಟು ಮಾಡೋದಕ್ಕಿಂತ ಈ ರೀತಿ ಚಪಾತಿ ಹಿಟ್ಟಲ್ಲೇ ತುಂಬಾ ಹೆಲ್ದಿಯಾಗಿರೋವಂಥ ಹಾಗೆ ಟೇಸ್ಟ್ ಅಂತೂ ಸೂಪರ್ ಆಗಿರೋವಂಥ ರೋಡ್ ಸೈಡಲ್ಲಿ ಮಾಡ್ತಾರಲ್ವ ಅದೇ ಥರ ಮ್ಯಾಗಿನ ಯಾವ ರೀತಿ ಮನೇಲಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಹೆಲ್ದಿಯಾಗಿರೋವಂಥ ರೆಸಿಪಿ ಇದು. ಗೋಧಿ ಹಿಟ್ಟಲ್ಲೇ ನಾವು ಚಪಾತಿಗೆಲ್ಲ ಮಾಡ್ತೀವಲ್ವ ಅದೇ ಥರ ರೆಸಿಪಿಲಿ ಅದೇ ಹಿಟ್ಟಲ್ಲಿ ಮಾಡುವಂಥ ಇದು ಒಂದು ನೂಡಲ್ಸ್ ರೆಸಿಪಿ. ಇದನ್ನು ಮಾಡೋದಕ್ಕೆ ಮೊದಲೇದಾಗಿ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೊತೀವಲ್ವ, ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಿರುವಂಥದ್ದು. ಚಪಾತಿ ಹಿಟ್ಟು ಮಿಕ್ಕಿದೆ ಅಂದರೆ ಕಲಸಿರುವಂಥದ್ದು, ಅದನ್ನು ಒಂದು ಒರಳನ್ನು ಈ ಥರ ಮಾಡಿಕೊಂಡ್ರೂ ಸಾಕಾಗುತ್ತೆ. ಒಂದು ನಾಲ್ಕೈದು ಚಪಾತಿ ಮಾಡುವಷ್ಟು, ಒಂದು ನಾಲ್ಕು ಚಪಾತಿ ಮಾಡುವಷ್ಟು ಹಿಟ್ಟಿದ್ರೂ ಸಹ ಅದರಲ್ಲಿ ನೀವು ನೂಡಲ್ಸನ್ನು ಮಾಡಿಕೊಡ್ಬೋದು. ಈ ರೀತಿ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು ನೋಡಿ, ಈ ಥರ ಮೆದುವಾಗಿರಬೇಕು ಹಿಟ್ಟು, ಇಲ್ಲ ಅಂದರೆ ನಾವು ಇದನ್ನು ಬಿಡುವಾಗ ಸ್ವಲ್ಪ ಟೈಟ್ ಆಗುತ್ತೆ. ಈ ರೀತಿ ಮುಚ್ಚಳಕ್ಕೆಲ್ಲ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೀಟಾಗಿ ಇರತ್ತೆ. ಈ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ತುಂಬ ಚಿಕ್ಕ ಚಿಕ್ಕ ಹೋಲಿದ್ರೆ ಚೆನ್ನಾಗಿರುತ್ತೆ, ಇದು ಸ್ವಲ್ಪ ದಪ್ಪದಾಯಿತು. ಅದೇ ರೀತಿ ಇವಾಗ ನೀರನ್ನು ಕಾಯಿಸೋಕೆ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು, ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಬೇಡ, ಒಂದು ಡ್ರಾಪ್ ಅಷ್ಟು ಎಣ್ಣೆ ಹಾಕ್ಕೊಂಡು ಇವಾಗ ಇದನ್ನು ಬಿಡ್ತಾ ಇದ್ದೀನಿ ನೀರಿಗೆ. ನೀರನ್ನು ಸಣ್ಣ ಉರಿ ಇಟ್ಕೊಂಡು ಬಿಡಬೇಕು, ಇಲ್ಲಾಂದರೆ ಕೈಗೆಲ್ಲ ಸುಳಿ ಬರ್ತಾ ಇರುತ್ತೆ, ಬಿಸಿ ನೀರು ತಾಗ್ತಾ ಇರುತ್ತೆ. ಇವಾಗ ಇದನ್ನು ಹಾಕ್ಕೊಂಡು ಒಂದು ಎರಡರಿಂದ ಐದು ನಿಮಿಷ ಬೇಯಿಸಿದ್ರೆ ನೂಡಲ್ಸ್ ನೋಡಿ ಈ ರೀತಿ ಬಿಟ್ಕೊಂಡು ಎಳೆ ಎಳೆಯಾಗಿ ಬಂದಿರುತ್ತೆ. ಒಂದು ಐದು ನಿಮಿಷ ಬಿಟ್ರೂ ಸಾಕಾಗತ್ತೆ ನೋಡಿ. ಇವಾಗ ನಾವು ಇದನ್ನು ನೀರನ್ನು ಶೋಧಿಸ್ಕೊಂಡ್ಬಿಡೋಣ. ನೀರನ್ನು ಶೋಧಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈ ಕಡೆ ಇನ್ನೊಂದು ಫ್ರೈಡ್ ಪ್ಯಾನನ್ನು ತಗೊಂಡು ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂಥ ಶುಂಠಿ, ಬೆಳ್ಳುಳ್ಳಿ, ಕ್ಯಾರೆಟ್ ಮತ್ತು ಬೀನ್ಸ್ ಬೇಕಾದರೂ ಹಾಕೋಬೋದು, ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಬೇಕನ್ಸಿದ್ರೆ ಕ್ಯಾಪ್ಸಿಕಮ್ ಹಾಗೆ ಈರುಳ್ಳಿ ಜಾಸ್ತಿ ಹಾಕೋಬೋದು, ಅಥವಾ ಯಾವುದೇ ಇಷ್ಟ ಬಂದಿರೋಂಥ ತರಕಾರಿಗಳನ್ನ ಹಾಕೋಬೋದು. ಅದ್ರ ಜೊತೆಗೆ ಇವಾಗ ಮಶ್ರೂಮನ್ನು ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಸಾಫ್ಟ್ ಆಗೋಕ್ಕೆ ಬಿಟ್ಬಿಡೋಣ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪನೇ ಸ್ವಲ್ಪ ಕಾಳು ಮೆಣಸಿನ ಪೌಡರು, ಸ್ವಲ್ಪ ಗರಂ ಮಸಾಲಾನ ಹಾಕೊತಾ ಇದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಮನೇಲೇ ಮಾಡಿರುವಂಥ ಮಸಾಲೆಗಳು ಸಾಕಾಗುತ್ತೆ ಇದಕ್ಕೆ. ಹಾಗೆ ಕ ಪೆಪ್ಪರ್ ಇಷ್ಟೇ ಇದ್ರೂ ಸಾಕಾಗುತ್ತೆ. ನಿಮಗೆ ಬೇಕನ್ಸಿದ್ರೆ ಸ್ವಲ್ಪ ಗ್ರೇವಿಗಳು ಬೇಕನ್ಸಿದ್ರೆ ಕಾರ್ನ್ಫ್ಲೋರನ್ನು ಒಂದು ಸ್ವಲ್ಪ ನೀರೆಲ್ಲ ಕಳ್ಬಿಟ್ಟು ಹಾಕ್ಬೋದು, ಅಥವಾ ಈ ರೀತಿ ಗೋಬಿ ಮಂಚೂರಿ ಮಸಾಲ ಇರುತ್ತಲ್ವ, ಮಿಕ್ಸ್ ಅಂತ ಮಿಕ್ಸ್ ಮಸಾಲ ಸಿಗುತ್ತೆ, ಅದನ್ನು ಸಹ ಹಾಕೋಬೋದು. ಕೆಲವು ಅಂದರೆ ಕೆಲವೊಂದು ಸಾರಿ ಹಾಕಬೇಕಾಗತ್ತೆ ಅಷ್ಟೇ, ಕಾಯಮಾಗಿ ಇದನ್ನು ಬಳಸಬಾರ್ದು. ಇದರಲ್ಲಿ ಟೇಸ್ಟಿಂಗ್ ಪೌಡರ್ ಕೂಡ ಇರುತ್ತೆ, ಅದಕ್ಕೋಸ್ಕರ ಈ ರೀತಿ ಗ್ರೇವಿ ರೆಡಿ ಆಗುತ್ತೆ. ಅದನ್ನು ಸ್ವಲ್ಪ ನೀರಲ್ಲಿ ಕರಡ್ಕೊಂಡು ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ನೀರು ನೀರಾಗಿ ಗ್ರೇವಿ ಆಗಿದೆ. ಇವಾಗ ಇನ್ನೂ ಸ್ವಲ್ಪ ಗ್ರೇವಿ ಮಾಡ್ಕೋಬೇಕು. ಅದರಲ್ಲಿ ಉಪ್ಪು ಇರುತ್ತೆ, ಜಾಸ್ತಿ ಉಪ್ಪನ್ನು ಹಾಕೋಕ್ಕೂ ಸಹ ಹೋಗಬಾರ್ದು. ಹಾಗೆ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎರಡು ಪೋರ್ಕನ್ನು ತಗೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಆ ಥರ ಗ್ರೇವಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರೋಂಥ ಹಾಗೆ ಹೆಲ್ದಿ ಆಗಿರೋಂಥ ನೂಡಲ್ಸ್ ರೆಡಿ ಆಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಟೇಸ್ಟಿಯಾಗಿರುವಂಥ ನೂಡಲ್ಸ್ನ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದಲ್ವ, ಈ ರೀತಿ ಮಕ್ಕಳಿಗೆ ಎಗ್ಗನ್ನು ಹಾಕ್ಕೊಂಡು ಸಹ ಮಾಡ್ಕೋಬೋದು ಅಥವಾ ವೆಜಿಟೇಬಲ್ ಸಹ ಮಾಡಿಕೊಂಡು ಈ ರೀತಿ ರೆಸಿಪಿನ ಖಂಡಿತ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ.